ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡೋದು ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಕರ ರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಫೆಬ್ರವರಿ ತಿಂಗಳು ಮಕರ ರಾಶಿಗೆ ವಿಶೇಷವಾದ ಶುಭಗಳನ್ನು ನೀಡುವಂಥ ತಿಂಗಳು. ಗುರು ಶುಕ್ರರು ಶುಭವನ್ನು ನೀಡ್ತಾ ಇರ್ತಾರೆ. ಶನಿ ಮಹಾರಾಜರ ಅಭಯ ನಿಮಗೆ ಈಗ ಬರ್ತಾ ಇದೆ. ಹಾಗಾಗಿ ಶುಭ ನೀಡುವ ಗುರು ಶುಕ್ರರು, ಅಭಯ ನೀಡುವ ಶನಿ ಮಹಾತ್ಮರು ಎಂಬಂಥ ಒಂದು ವಾಕ್ಯ ನಿಮಗೆ ಈ ತಿಂಗಳಲ್ಲಿ ಅನ್ವರ್ಥವಾಗಿ ಬರ್ತಾ ಇದೆ. ಗುರು ಬಲದ ಒಂದು ಅನುಕೂಲತೆ ಇರುವಂಥ ರಾಶಿಗಳಲ್ಲಿ ಮಕರ ರಾಶಿ ಒಂದಾಗಿರುತ್ತೆ. ಸಾಡೆ ಸಾತಿಯ ಪರಿಣಾಮ ಇದ್ದರೂ ಅದರ ಮಧ್ಯೆ ನಿಮಗೆ ಈಗ ಗುರುವಿನ ವಿಶೇಷವಾದ ಅನುಗ್ರಹ. ಇಷ್ಟು ದಿನ ಅಲ್ಲಿ ಗುರು ಮಹಾರಾಜರಿಗೆ ವಕ್ರಗತಿ ಇತ್ತು. ಆ 3.5 ತಿಂಗಳ ವಕ್ರಗತಿಯ ಒಂದು ಬಳಿಕ ಈಗ ಅಲ್ಲಿ ಫೆಬ್ರವರಿ 4ರಂದು ಗುರುವಿನ ವಕ್ರಗತಿ ನಿವಾರಣೆ ಆಗುತ್ತೆ. ಈಗ ರುಜು ಮಾರ್ಗದಲ್ಲಿ ಗುರು ಇದ್ದಾರೆ. ಮುಂದೆ 99 ದಿನಗಳ ಕಾಲ ನಿಮಗೆ ಆ ಒಂದು ಫೆಬ್ರವರಿ 4ರಿಂದ ಆ ಗುರುವಿನ ಅನುಗ್ರಹ ಇರುತ್ತೆ. ಆ ಗುರುವಿನ ಪರಿವರ್ತನೆ ಒಂದು ಪ್ರತ್ಯೇಕವಾದ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಆ ಗುರುವಿನ ಪರಿವರ್ತನೆ ವಿಡಿಯೋನ ವೀಕ್ಷಿಸಿಕೊಳ್ಳಿ. ಅಲ್ಲಿ ನಿಮಗೆ ಗುರು ಗ್ರಹದಿಂದ ಯಾವುದೆಲ್ಲ ಅನುಕೂಲಗಳು ಅಂದರೆ ಫೆಬ್ರವರಿ 4ರಿಂದ ಮುಂದಿನ 99 ದಿನಗಳು ಅಥವಾ 3 ತಿಂಗಳು 10 ದಿನಗಳವರೆಗೆ ಯಾವ ರೀತಿ ನಿಮಗೆ ಫಲಗಳು ಆಗಲಿವೆ ಅನ್ನೋದನ್ನು ಅದರಲ್ಲಿ ವಿವರವಾಗಿ ಹೇಳಲಾಗಿದೆ. ಹಾಗಾಗಿ ಮಕರ ರಾಶಿಯವರಿಗೆ ಈ ಒಂದು ಗುರುವಿನ ಅನುಗ್ರಹ ಇರುವಂಥದ್ದು, ಜೊತೆಗೆ ಶುಕ್ರನ ಅನುಗ್ರಹ ತಿಂಗಳು ಪೂರ್ತಿಯಾಗಿ ಅತ್ಯುತ್ತಮವಾಗಿರುತ್ತೆ. ಹಾಗೆಯೇ ರಾಹು ಸಹ ನಿಮಗೆ ಪೂರಕವಾಗಿರ್ತಾನೆ. ಮಂಗಳನಿಗೆ ಸಹ ಆರಂಭದಲ್ಲಿ ವಕ್ರಗತಿ ಇದ್ದರೂ ಆಮೇಲೆ ಸಹ ರುಜುಗತಿಗೆ ಬಂದಾಗಲೂ ನಿಮಗೆ ಆತನು ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ಅಲ್ಲಿ ನಿರಂತರವಾಗಿ 4 ಗ್ರಹಗಳು ನಿಮಗೆ ಉತ್ತಮ ಫಲವನ್ನು ಕೊಡ್ತಾ ಇರ್ತವೆ. ಜೊತೆಗೆ ಚಂದ್ರನ ವಿಶೇಷವಾದ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ 14 ದಿನಗಳಲ್ಲಿ ಸಿಗಲಿವೆ. ಹಾಗಾಗಿ ಸುಮಾರು 5 ಗ್ರಹಗಳು, 9ರಲ್ಲಿ 5 ಗ್ರಹಗಳು ನಿಮಗೆ ಉತ್ತಮ ಫಲ ಕೊಡುವಂಥ ಒಂದು ಸ್ಥಿತಿ ಈ ತಿಂಗಳಲ್ಲಿ ಇದೆ. ಅದರ ಅರ್ಥ ನಿಮಗೆ ಈ ತಿಂಗಳಲ್ಲಿ ಹಲವಾರು ಶುಭ ಕಾರ್ಯಗಳು ಸಿದ್ಧಿಯಾಗ್ತವೆ, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಇನ್ನು ಗುರುವಿನ ಒಂದು ವಿಶೇಷವಾದ ಅನುಗ್ರಹ ಈಗ ಫೆಬ್ರವರಿ 4ರಿಂದ ರುಜುಗತಿ ಅಂತ ಹೇಳಿದ್ದೇನೆ. ಆ ರುಜುಗತಿಗೆ ಬಂದಂತಹ ಗುರುವಿನಿಂದಾಗಿ ನಿಮಗೆ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು, ಹೊಸ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಚೆನ್ನಾಗಿ ಮುನ್ನಡೆ ಆಗುವಂಥದ್ದು, ಶುಭ ಕಾರ್ಯಗಳಿಗೆ ಯಾರಾದರೂ ಈಗ ಪ್ರಯತ್ನ ಪಡ್ತಾಯಿದ್ದಾರೆ, ಉದಾಹರಣೆಗೆ ಮದುವೆ ಫಿಕ್ಸ್ ಆಗಲಿಕ್ಕಾಗಿನೋ, ಜಾಬ್ಗಾಗಿನೋ, ಮನೆ ಕೊಳ್ಳಿಕ್ಕಾಗಿನೋ, ಅಥವಾ ಮನೆ ಏನಾದರೂ ನಿಮಗೆ ಅಭಿವೃದ್ಧಿ ಮಾಡಲಿಕ್ಕೋ, ಇಂಥದ ಏನಾದರೂ ನಿಮ್ಮ ದೀರ್ಘಕಾಲದ ಕನಸುಗಳನ್ನು ಈಗ ಪ್ರಯತ್ನ ಪಟ್ಟರೆ ಅವೆಲ್ಲವೂ ಈಗ ನನಸಾಗಲಿವೆ. ಅದು ಹಿಂದೆ ಬಹಳ ವಿಳಂಬ ಆಗಿದ್ದ ಅಥವಾ ಹಿಂದೆ ಆಗದೇ ಇದ್ದಂತಹ ಕೆಲಸ ಕಾರ್ಯಗಳು ಈಗ ಬೇಗನೆ ಕ್ಷಿಪ್ರವಾಗಿ ಆಗುವಂಥದ್ದು, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಸಮಯಕ್ಕೆ ನಿಗದಿಪಡಿಸಿದಂತೆ ಆಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ನೀವು ಸಹಾಯವನ್ನು ಅಪೇಕ್ಷೆ ಪಡ್ತಾಯಿದ್ದರೆ ಅಥವಾ ಬಂಧುಗಳಿಂದನೋ ಮಿತ್ರರಿಂದನೋ ಅಥವಾ ಯಾವುದೇ ರೀತಿಯ ಸಾಲವನ್ನು ಪಡೆದು ನೀವು ಮಾಡುವಂಥ ಏನಾದರೂ ಅಭಿವೃದ್ಧಿ ಕಾರ್ಯಗಳಿಗೆ ನೀವು ಲೋನನ್ನು ಅಪೇಕ್ಷೆ ಪಡೆದು ಅವೆಲ್ಲ ಹಿಂದೆ ನಿಮಗೆ ಲೇಟ್ ಲೇಟ್ ಆಗಿತ್ತು. ಅದು ಈಗ ಈ ಪ್ರಯತ್ನ ಮಾಡಿದರೆ ಬೇಗನೆ ನಿಮಗೆ ಲೋನ್ಗಳು ಸ್ಯಾಂಕ್ಷನ್ ಆಗ್ಬೋದು, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಬೇಗ ಅಧ್ಯಯನ ಆಗುವಂಥದ್ದು. ಇನ್ನು ಉದ್ಯಮ ವ್ಯಾಪಾರ ಇನ್ನಿತರ ಕೆಲಸ ಕಾರ್ಯಗಳು ಇವರಿಗೆ ಅವರಿಗೂ ಉತ್ತಮ ಫಲ ಇದೆ. ಇನ್ನು ಗುರುವಿನ ಅನುಗ್ರಹ ಈ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಬಹಳ ಸಹಾಯ ಆಗುತ್ತೆ. ಯಾರ್ಯಾರು ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾರೆ, ಇನ್ನಿತರ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸ್ತಾರೆ ಅಥವಾ ಯಾವುದೇ ರೀತಿಯ ಒಂದು ಉದ್ಯೋಗಕ್ಕೆ ಅರ್ಜಿ ಹಾಕಿ ಇಂಟರ್ವ್ಯೂ ಎಲ್ಲ ಅಪಿಯರ್ ಮಾಡ್ತಾರೆ, ಅಂಥವರಿಗೆಲ್ಲ ಭಾಳ ಉತ್ತಮ ಫಲ ಇದೆ ಯುವ ಜನಾಂಗಕ್ಕೆ. ಅವರ ಒಂದು ಶಿಕ್ಷಣದಲ್ಲಿ, ಅವರ ಒಂದು ಪ್ರಯತ್ನದಲ್ಲಿ ಅಥವಾ ಉದ್ಯೋಗದ ಯಾವುದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕಗಳು ಬರ್ತವೆ, ರ್ಯಾಂಕಿಂಗ್ಗಳು ಬರ್ತವೆ, ಸಿಲೆಕ್ಷನ್ನಲ್ಲಿ ಸೆಲೆಕ್ಷನ್ ಆಗುವಂಥ ಅವಕಾಶಗಳು ಬರ್ತವೆ. ಹಾಗಾಗಿ ಈ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಈ ಅದೃಷ್ಟವು ಗುರುವಿನ ಒಂದು ಅನುಗ್ರಹದಿಂದ ಬರ್ತಾ ಇದೆ. ಅದೇ ರೀತಿ ಯಾವುದೇ ರೀತಿಯ ಈ ಕೌಟುಂಬಿಕ ಸಮಸ್ಯೆಗಳಿದ್ದರೆ ಅವೆಲ್ಲ ಈಗ ಗುರುವಿನ ಅನುಗ್ರಹದಿಂದ ನಿವಾರಣೆ ಆಗುತ್ತೆ. ಉದಾಹರಣೆಗೆ ಗಂಡ ಹೆಂಡತಿಯರ ಮಧ್ಯೆನೋ, ತಂದೆ ಮಕ್ಕಳ ಮಧ್ಯೆನೋ, ಬಂಧುಗಳ ಜೊತೆಗೆ ಏನಾದರೂ ವಿವಾದಗಳಿದ್ದರೆ ಅವೆಲ್ಲ ಈಗ ಪರಿಹಾರ ಆಗಿ ನಿಮ್ಮ ಜೊತೆಗೆ ಉತ್ತಮ ಬಾಂಧವ್ಯ, ಅದರಿಂದ ರಿಲೇಷನ್ಶಿಪ್ಗಳು ಅವೆಲ್ಲ ಚೆನ್ನಾಗಿ ಮೂಡಲಿಕ್ಕೆ ಗುರುವಿನ ಅನುಗ್ರಹ ಸಹಾಯ ಆಗುತ್ತೆ. ಆಗಲೇ ಹೇಳಿದ್ದೇನೆ, ಶುಕ್ರ ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ. ತೃತೀಯ ಸ್ಥಾನ, ನಿಮ್ಮ ರಾಶಿಯಿಂದ ತೃತೀಯ ಸ್ಥಾನದಲ್ಲಿ ಇರುವಂತಹ ಶುಕ್ರನು ನಿಮಗೆ ನಿರಂತರವಾಗಿ ಮೀನರಾಶಿಯಲ್ಲಿ ಆತನ ಉಚ್ಚ ಸ್ಥಾನ, ಅಂದರೆ ಅದು ಶುಕ್ರನ ಉಚ್ಚ ರಾಶಿಯಾಗಿರುತ್ತೆ ಮೀನರಾಶಿ. ಆ ಉಚ್ಚ ಸ್ಥಾನದಲ್ಲಿರುವಂತಹ ಶುಕ್ರನು ನಿಮಗೆ ನಿರಂತರವಾಗಿ ಹಣಕಾಸಿನ ಸೌಲಭ್ಯನ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆಯನ್ನು, ಜೊತೆಗೆ ನಿಮ್ಮ ಋಣಭಾರಗಳನ್ನು ಪರಿಹಾರ ಮಾಡಲಿಕ್ಕೆ, ಅಂದರೆ ಹಿಂದೆ ನೀವು ಯಾವುದೇ ಕಾರಣದಿಂದ ಸಾಲಗಳಿದ್ರೆ ಆ ಸಾಲಗಳು ಈಗ ನಿವಾರಣೆ ಆಗಲಿಕ್ಕೆ ಸಹಾಯ ಆಗುವಂಥದ್ದು. ಜೊತೆಗೆ ಹಿಂದೆ ನಿಮಗೆ ಆ ಶನಿ ಪೀಡಾ ಕಾಲದಲ್ಲಿ, ಅಂದರೆ ಶನಿ ಪೀಡೆಯನ್ನು ನಿಮಗೆ ಶನಿಯ ಒಂದು ಪರೀಕ್ಷೆಗಳು ಕೇವಲ 2 ತಿಂಗಳಿರುತ್ತೆ. ಮಾರ್ಚ್ ಅಂತ್ಯಕ್ಕೆ ನಿಮಗೆ 7.5 ಶನಿ ಮುಗಿದೆ. ಆದರೆ ಈಗ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಪರೀಕ್ಷೆಗಳು ಇರುತ್ತೆ ಹೊರತು ಹೆಚ್ಚಿನ ಏನು ತೊಂದರೆಗಳು ಇರುವುದಿಲ್ಲ. ಅದರ ಒಂದು ದ್ಯೋತಕವಾಗಿ ಈಗ ನಿಮಗೆ ಒಂದೊಂದೇ ಗ್ರಹಗಳು ಹೆಚ್ಚು ಹೆಚ್ಚು ಶುಭಫಲವನ್ನು ಕೊಡ್ತಾ ಬರ್ತಾ ಇದೆ. ಆಗಲೇ ಹೇಳಿದ್ದೇನೆ, ಶನಿಯ ಒಂದು ಆ ಪರೀಕ್ಷಾ ಕಾಲ ಮುಗಿತಾ ಬರ್ತಿದ್ದಂತೆ ಎಲ್ಲ ಹೆಚ್ಚಿನ ಗ್ರಹಗಳು ನಿಮ್ಮ ಪರವಾಗಿ ಅವಾಗ ಬರ್ತಾ ಇರ್ತವೆ. ಉದಾಹರಣೆಗೆ ಅಲ್ಲಿ ಈಗ ಶುಕ್ರ, ಗುರು ಜೊತೆಗೆ ರಾಹು, ಅಲ್ಲಿ ಮಂಗಳನು ಸಹ ನಿಮಗೆ ಪೂರಕವಾಗಿ ಬರ್ತಾ ಇರ್ತಾನೆ. ಹಾಗಾಗಿ ಆ ಒಂದು ಸೂಚನೆಯಾಗಿ ಈಗ ಅನೇಕ ರೀತಿಯ ಉತ್ತಮ ಫಲಗಳು ಶುಕ್ರನಿಂದ ಆಗುತ್ತೆ. ಅದೇ ರೀತಿ ರಾಹು ನಿಮಗೆ ಪೂರಕವಾಗಿರ್ತಾನೆ. ರಾಹುವಿನ ವಿಶೇಷವಾದ ಲಾಭ, ರಾಹು ನಿಮಗೆ ಅಲ್ಲಿ ಶುಕ್ರನ ಜೊತೆಗೆ ಮೀನರಾಶಿಯಲ್ಲಿರುವಂಥ ರಾಹು ನಿಮಗೆ ವ್ಯಾಪಾರವನ್ನು, ಉದ್ಯೋಗವನ್ನು, ಆಕಸ್ಮಿಕ ಧನಲಾಭವನ್ನು, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿಕ್ಕೋ, ಜೊತೆಗೆ ಆರೋಗ್ಯ ಸುಧಾರಣೆಗೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆಗಳಿಗೆ ರಾಹು ಸಹ ನಿಮಗೆ ಸಾಕ್ಷಿಯಾಗಿರ್ತಾನೆ. ಹಾಗಾಗಿ ನಿಮ್ಮ ದೀರ್ಘಕಾಲದ ಕನಸುಗಳು, ಯೋಜನೆಗಳು ನನಸಾಗಲಿಕ್ಕೆ, ಯಾವುದೇ ಅರ್ಧದಲ್ಲಿ ನಿಂತು ಹೋದಂಥ ಕೆಲಸ ಕಾರ್ಯಗಳು ಪೂರ್ಣ ಆಗಲಿಕ್ಕೆ, ಬಂಧು ಬಾಂಧವರಲ್ಲಿ ನಿಮಗೆ ಒಂದು ವಿಶ್ವಾಸ ಪ್ರೀತಿಗಳು ಗಳಿಸಲಿಕ್ಕೆ, ಅಥವಾ ಹಿಂದೆ ನಿಮಗೆ ಯಾವುದೇ ಕಾರಣದಿಂದ ನಿಮ್ಮಲ್ಲಿ ಯಾವುದೇ ರೀತಿ ಅಂತರ ಕಾಯ್ಕೊಂಡವರು, ನಿಷ್ಠುರಗಳನ್ನು ಮಾಡ್ತಿದ್ರು ಅವರಿಗೀಗ ನಿಮ್ಮ ಒಂದು ಅಗತ್ಯತೆ ಅವರಿಗೆ ಬೀಳುತ್ತೆ. ಹಾಗಾಗಿ ಅವರು ನಿಮಗೆ ಈಗ ಸಮೀಪ ಆಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಈ ಕೋರ್ಟ್ ಕಚೇರಿ ಸಂಬಂಧ ಕೆಲಸ, ಇನ್ನಿತರ ವಿವಾದಗಳೆಲ್ಲ ಅವೆಲ್ಲ ವಿವಾದಗಳು ಒಂದೊಂದಾಗಿ ಈಗ ಬಗೆಹರಿಯುತ್ತೆ. ದೀರ್ಘಕಾಲದಿಂದ ನಿಮಗೆ ಸಿಗಬೇಕಾದ ದಾಖಲೆ ಪತ್ರಗಳು ಅಥವಾ ಡಾಕ್ಯುಮೆಂಟ್ಗಳು ಅವೆಲ್ಲ ಸಿಗದಿದ್ದರೆ ಅದು ಈಗ ಸಿಗುವಂಥ ಅವಕಾಶ ಫೆಬ್ರವರಿಯಲ್ಲಿ ಬರುತ್ತೆ. ಹಾಗಾಗಿ ಇಲ್ಲಿ ಗುರು, ಶುಕ್ರ, ರಾಹುಗಳು ನಿರಂತರವಾಗಿ ನಿಮಗೆ ಪೂರಕವಾಗಿರ್ತಾರೆ. ಕುಜನೂ ಸಹ ನಿಮಗೆ ವಕ್ರಿಯಾಗಿದ್ದರೂ ಸಹ ಆತನ ಆಶೀರ್ವಾದ ನಿಮಗೆ ಲಭಿಸ್ತಾ ಇರುತ್ತೆ. ಅದರಲ್ಲೂ 24ಕ್ಕೆ ಕುಜನ ವಕ್ರಗತಿ ಸಹ ನಿವಾರಣೆ ಆಗುತ್ತೆ. ಆಗಲೂ ನಿಮಗೆ ವಿಶೇಷವಾದ ಧನಾಗಮ, ಯಶಸ್ಸು, ಕೀರ್ತಿ, ಜಯ, ಲಾಭಗಳು, ಸಿದ್ಧಿಗಳು ಬರಲಿವೆ. ಜೊತೆಗೆ ಭೂಮಿ ವಿಚಾರ, ರಿಯಲ್ ಎಸ್ಟೇಟ್ ವಿಚಾರ ಅಥವಾ ಇನ್ನಿತರ ಯಾವುದೇ ರೀತಿಯ ಭೂಮಿಗೆ ಸಂಬಂಧಪಟ್ಟ ದಾಖಲೆ ಪತ್ರ ವಿಚಾರಕ್ಕೂ ಸಹ ಈ ತಿಂಗಳು ನಿಮಗೆ ಪೂರಕವಾಗಿ ಕೆಲಸ ಕಾರ್ಯಗಳು ಆಗುವಂಥ ಒಂದು ತಿಂಗಳಾಗಿರುತ್ತೆ. ಇನ್ನು ಉದ್ಯಮ, ವ್ಯಾಪಾರ ಚಟುವಟಿಕೆ ಮಾಡೋರಿಗೂ ಸಹ ಅನೇಕ ರೀತಿಯ ಲಾಭ ಆದಾಯಗಳು ಬರಲಿವೆ. ಹಾಗಾಗಿ ಮಕರ ರಾಶಿಯವರಿಗೆ ಫೆಬ್ರವರಿಯಲ್ಲಿ ಶುಭ ಸೂಚನೆ ಇದೆ, ಶುಭ ಸಮಾಚಾರ ಇದೆ, ಶುಭ ಘಟನೆಗಳಾಗವೆ, ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆ, ಹಣಕಾಸಿನ ಸ್ಥಿತಿ ಉತ್ತಮ ಆಗುವಂಥದ್ದು, ಆರೋಗ್ಯದ ಸುಧಾರಣೆ ಆಗುವಂಥದ್ದು, ಈ ರೀತಿ ಎಲ್ಲ ಒಂದು ಸಂತೋಷದಾಯಕ ವಾತಾವರಣ ಈ ತಿಂಗಳಲ್ಲಿ ನಿಮಗೆ ಬರಲಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಈ 4 ಗ್ರಹಗಳು ಅಂದರೆ ಗುರು, ಶುಕ್ರ, ರಾಹು ಮತ್ತು ಮಂಗಳವರು ನಿಮಗೆ ಶುಭ ಫಲ ನೀಡುವಂಥ ಒಂದು ಅದರ ಒಂದು ಸಂಕ್ಷಿಪ್ತವಾದ ವಿವರಣೆಯನ್ನು ಹೇಳಿದ್ದೇನೆ. ಇನ್ನು ಕ್ಷಿಪ್ರವಾಗಿ ಚಲಿಸುವಂಥ ಚಂದ್ರನ ಅನುಗ್ರಹ, ಚಂದ್ರನ ಒಂದು ಚಲನೆ ಎರಡೆರಡು ದಿನಕ್ಕೂ ಅದು ಪರಿವರ್ತನೆ ಆಗ್ತದೆ. ಕೆಲವೊಮ್ಮೆ 2 ದಿನ, ಕೆಲವೊಮ್ಮೆ 3 ದಿನ, 2 ಕಾಲು, 2.5 ಹೀಗೆ ಆ ಒಂದು ಚಂದ್ರನ ಚಲನೆಯು ಪ್ರತ್ಯೇಕವಾಗಿ ಆಗ್ತಾ ಇರ್ತದೆ. ಅದಕ್ಕೆ ಅನುಗುಣವಾಗಿ ಆಯಾ ಡೇಟ್ಗಳಲ್ಲಿ ಅಂದರೆ ಫೆಬ್ರವರಿಯ ಬೇರೆ ಬೇರೆ ದಿನಾಂಕಗಳಲ್ಲಿ ನಿಮಗೆ ಯಾವ ರೀತಿ ದಿನಾಂಕಗಳಲ್ಲಿ ಚಂದ್ರನ ಬಲ ಇದೆ, ಚಂದ್ರನ ಅನುಕೂಲತೆ ಇದೆ, ಯಾವ ದಿನಾಂಕಗಳು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಅನ್ನೋದನ್ನು ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಗಮನಿಸೋಣ. ಫೆಬ್ರವರಿ 1 ನಿಮಗೆ ಅಷ್ಟೇನು ಉತ್ತಮವಾಗಿಲ್ಲ. ಫೆಬ್ರವರಿ ಅಂದರೆ ನಿಮಗೆ ನಿಮ್ಮ ರಾಶಿಯಿಂದ ಧನ ಸ್ಥಾನದ ಅಂದರೆ 2ನೇ ಸ್ಥಾನದಲ್ಲಿರುವಂಥ ಚಂದ್ರನಿಂದಾಗಿ ಸ್ವಲ್ಪ ವಿಪರೀತ ಪರಿಣಾಮ ಆಗ್ಬೋದು, ಆಕಸ್ಮಿಕ ನಷ್ಟಗಳಾಗ್ಬೋದು, ಹಣಕಾಸಿನ ಕೊರತೆ ಎದುರಾಗ್ಬೋದು, ಅಥವಾ ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಹೋದರೆ ಅದರಲ್ಲಿ ಸ್ವಲ್ಪ ವಿಳಂಬಗಳು ಆಗುವಂಥದ್ದು, ಅಡೆತಡೆಗಳು, ವಿಘ್ನಗಳು ಬರುವಂಥದ್ದು. ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ಹಲ್ಲು ನೋವು ಮುಂತಾದ ಈ ಶಿರೋಭಾಗ ಅಥವಾ ಮುಖದ ಭಾಗದ ಅವಯವಗಳಿಗೆ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ವಿಚಾರವಾಗಿ ಎಚ್ಚರಿಕೆ ಹೆಜ್ಜೆ ಬೇಕು. ಫೆಬ್ರವರಿ ಆರಂಭದಲ್ಲಿ ನಿಮಗೆ ಚಂದ್ರನ ಬಲ ಅಷ್ಟೊಂದು ಇರೋದಿಲ್ಲ. ಆ ಬಳಿಕ 2 ಮತ್ತು 3ನೇ ತಾರೀಕು ನಿಮಗೆ ವಿಶೇಷವಾಗಿ ಚಂದ್ರನ ಅನುಗ್ರಹ ಇರುವಂಥದ್ದು. ಇಲ್ಲಿ ತೃತೀಯ ಸ್ಥಾನದಲ್ಲಿ ಬಂದಂತಹ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆಯಿದೆ, ದೂರ ಪ್ರಯಾಣ ಮಾಡುವಂಥ ಅವಕಾಶ. ಇನ್ನು ಕೆಲವರಿಗೆ ಅವರ ಒಂದು ವೃತ್ತಿ ಅಥವಾ ಉದ್ಯೋಗದಲ್ಲಿ ಏನಾದರೂ ಬದಲಾವಣೆಯನ್ನು ತರುವಂಥ ಅವಕಾಶ. ಜೊತೆಗೆ ಹಿಂದೆ ನೀವು ಯಾವುದೇ ಪ್ರಯತ್ನ ಮಾಡಿ ಕೈ ಬಿಟ್ಟಂಥ ಕೆಲಸ ಕಾರ್ಯ ಈಗ ಮತ್ತೆ ಅದು ಚಾಲನೆಯಾಗಿ ಅದರಲ್ಲಿ ನಿಮಗೆ ಯಶಸ್ಸು ದೊರೆಯುವಂಥದ್ದು. ಸರ್ಕಾರ, ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿಗಳು ಸಹ ಮುನ್ನಡೆ ನಿಮಗೆ ಸಿಗಲಿದೆ. ಹಾಗಾಗಿ ಅನೇಕ ಶುಭ ಫಲವನ್ನು ನೀಡುವಂಥ ದಿನ 2ನೇ ಮತ್ತು 3ನೇ ತಾರೀಕು. 4, 5, 6, 7 ಆ 4 ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲದೆ ಅಲ್ಲಿ ನಿಮಗೆ ಚತುರ್ಥ ಮತ್ತು ಪಂಚಮ ಸ್ಥಾನದಲ್ಲಿ ಬರುವಂಥ ಚಂದ್ರ, ಹಾಗೆ 4, 5, 6, 7ರಲ್ಲಿ ನೀವು ಹಣಕಾಸಿನ ವಿಚಾರ, ಆರೋಗ್ಯ ವಿಚಾರ, ಬಾಂಧವ್ಯದ ವಿಚಾರ ಎಚ್ಚರಿಕೆ ಹೆಜ್ಜೆ ಬೇಕು. ಬಾಂಧವ್ಯ ಸ್ವಲ್ಪ ಹದಗೆಡಬಹುದು. ಬಂಧುಗಳಲ್ಲಿ, ಮಿತ್ರರಲ್ಲಿ ಜಗಳಗಳಾಗುವಂಥದ್ದು, ಅಥವಾ ರಿಲೇಷನ್ಶಿಪ್ನಲ್ಲಿ ಏನಾದರೂ ಹಣದ ವಿಚಾರನೋ, ಭೂಮಿ ವಿಚಾರನೋ ಅಥವಾ ಹೆಣ್ಣಿನ ವಿಚಾರನೋ ಏನಾದರೂ ವಾಗ್ವಾದಗಳು, ಕಲಹಗಳು ಆಗುವಂಥ ಸಾಧ್ಯತೆ ಇರುತ್ತೆ. ದೂರದ ಬಂಧುಗಳು ಸಹ ನಿಮಗೆ ಏನಾದರೂ ಒಂದು ಕೆಟ್ಟ ಸಂದೇಶವನ್ನು ಕಳಿಸಿದಾಗಲೇ ಅಥವಾ ನಿಮಗೆ ಇರೋದು ಅಪಪ್ರಚಾರ, ಅವಮಾನ ಮಾಡೋದಾಗಲೆಲ್ಲ ಆಗುತ್ತೆ. ಹಾಗಾಗಿ ಈ ಒಂದು ವಿಚಾರದ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ 4, 5ರಲ್ಲಿ ಬೇಕಾಗುತ್ತೆ. ಇನ್ನು 6, 7ರಲ್ಲಿ ಸಹ ಹಾಗೆ ನಿಮಗೆ ಕಿರಿಯರ ಜೊತೆಗೆ ಜಗಳ ಅಥವಾ ಮನೆಯಲ್ಲಿರ್ತಕ್ಕಂಥ ಕಿರಿಯ ಸದಸ್ಯರು, ನಿಮ್ಮದೇ ಮಕ್ಕಳು ಅಥವಾ ಸಹೋದರ ಸಹೋದರರು ಇದ್ದರೂ ಆ ಕಿರಿಯರ ಜೊತೆಗೆ ವಾಗ್ವಾದ, ಕಿರಿಯರ ಜೊತೆಗೆ ಭಿನ್ನಾಭಿಪ್ರಾಯ ಅಥವಾ ಕಿರಿಯರು ನಿಮ್ಮ ವಿರುದ್ಧ ಏನಾದರೂ ದೂರನ್ನು ಅಥವಾ ಕಂಪ್ಲೇಂಟನ್ನು ಕೊಡೋದು ಇತ್ಯಾದಿಗಳಲ್ಲಿ ಆಗುವಂಥದ್ದು. ಇನ್ನು ಅವಮಾನಕರ ಘಟನೆ ಮನೆಯಲ್ಲೂ ಆಗುತ್ತೆ, ಉದ್ಯೋಗ ಜಾಗದಲ್ಲೂ ಆಗುತ್ತೆ. ಇನ್ನು ಕಿರಿಯ ಸಹೋದ್ಯೋಗಿಗಳು ನಿಮ್ಮ ಕೆಲಸ ಸ್ಥಳದಲ್ಲಿ ಸಹ ನಿಮಗೆ ವಿರೋಧವನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿ ನೀವು ಅವಮಾನದ ಬಗ್ಗೆ, ಕಲಹದ ಬಗ್ಗೆ, ವಾಗ್ವಾದದ ಬಗ್ಗೆ ಎಚ್ಚರಿಕೆ ಹೆಜ್ಜೆ. ಈ ದಿನಗಳಲ್ಲಿ ನಿಮಗೆ ಹಣಕಾಸು, ಆರೋಗ್ಯ ಏನು ತೊಂದರೆ ಇರೋದಿಲ್ಲ. ಇಲ್ಲಿ ಮುಖ್ಯವಾಗಿ ಮಾತು, ನಡವಳಿಕೆ, ನಿಮ್ಮ ನಿಮ್ಮ ಒಂದು ಪರ್ಸನಲ್ ಬಿಹೇವಿಯರ್ ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕಾಗುತ್ತೆ. 4, 5, 6, 7 4 ದಿನಗಳಲ್ಲಿ.
ಬಳಿಕ ನಿಮಗೆ 8, 9, 10, 11, 12 ನಿರಂತರವಾಗಿ 5 ದಿನಗಳು ಮತ್ತೊಮ್ಮೆ ಚಂದ್ರನ ವಿಶೇಷವಾದ ಬೆಂಬಲ ಸಿಗುವಂಥ ದಿನ. ಚಂದ್ರನು ನಿಮಗೆ ಷಷ್ಠದಲ್ಲಿಯೂ ಸಪ್ತಮದಲ್ಲಿ 6, 7ರ ಸ್ಥಾನದಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಅನುಗ್ರಹ ಆಗುವಂಥದ್ದು. 8, 9, 10, 11ರಲ್ಲಿ 12, 3 ದಿನಗಳಲ್ಲಿ 5 ದಿನಗಳಲ್ಲಿ ವಿಶೇಷವಾದ ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿರುವಂಥದ್ದು, ವ್ಯಾಪಾರ ಮಾಡೋರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮಗಳಿಗೆ ಉದ್ಯಮ ಪ್ರಗತಿ, ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ, ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ದೂರ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಅವಕಾಶಗಳು ಬರ್ಬೋದು. ಹಿಂದೆ ಕಳೆದು ಹೋದಂಥ ಯಾವುದೇ ಒಂದು ವಸ್ತುಗಳಾಗಲಿ ಅಥವಾ ದಾಖಲೆ ಪತ್ರಗಳು ಇವೆಲ್ಲ ನಿಮಗೆ ಮರಳಿ ಸಿಗುವಂಥದ್ದು. ಹಿಂದೆ ನಿಮ್ಮಿಂದ ಯಾವುದೇ ಅಂತರ ಕಾಯ್ಕೊಂಡಿರೋದು, ಹಿಂದೆ ನಿಮ್ಮಲ್ಲಿ ಕಲಹ ಮಾಡಿದಂಥ ವ್ಯಕ್ತಿಗಳು ಈಗ ನಿಮ್ಮ ಮಿತ್ರರಾಗುವಂಥದ್ದು. ಈ ರೀತಿ ಅನೇಕ ರೀತಿಯ ಪವಾಡ ಸದೃಶವಾದ ಘಟನೆಗಳು 8, 9, 10, 11, 12 ಈ 5 ದಿನಗಳಲ್ಲಿ ಜರುಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಈ ದಿನಗಳಲ್ಲಿ ಆರೋಗ್ಯವು ಉತ್ತಮವಾಗಿರುತ್ತೆ, ಹಣಕಾಸಿನ ಸ್ಥಿತಿ ಉತ್ತಮ, ಮನಸ್ಥಿತಿ ಉತ್ತಮವಾಗಿರುತ್ತೆ, ತನು ಮನ ಧನದಲ್ಲಿ ಬಹಳಷ್ಟು ಉತ್ತಮ ಫಲಗಳನ್ನು 8ರಿಂದ 12ರವರೆಗೆ ನಿರೀಕ್ಷೆ ಮಾಡಬಹುದಾಗಿದೆ. ವಿಶೇಷವಾದ ಚಂದ್ರ ಅನುಗ್ರಹದ ದಿನ ಆಗಿರುತ್ತೆ. ಜೊತೆಗೆ ಯಾವುದೇ ರೀತಿಯ ಒಂದು ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ ಸಹಿ, ಒಪ್ಪಂದ, ರಿಜಿಸ್ಟ್ರೇಷನ್ ಇನ್ನಿತ್ಯಾದಿಗಳನ್ನು ಈ 5 ದಿನಗಳಲ್ಲಿ ಮಾಡಬಹುದಾಗಿದೆ. ಬಳಿಕ ಈ 13, 14 ಅಷ್ಟೇನು ಉತ್ತಮ ಇಲ್ಲ. 13, 14 ಸ್ವಲ್ಪ ಕಲಹದ ದಿನ ಆಗಿರುತ್ತೆ, ಮಾತಿನ ಕಲಹ ಬರುತ್ತೆ. ಜೊತೆಗೆ ಮಾತಿನ ಚಕಮಕಿ ಬಂಧುಗಳ ಜೊತೆಗೆ, ಮನೆ ಮಂದಿಗೆ ಜೊತೆಗೆ ವಿಶೇಷವಾಗಿ ಕಿರಿಯ ವ್ಯಕ್ತಿಗಳು ನಿಮ್ಮನ್ನು ವಿರೋಧಿಸುವಾಗಲಿ ಅಥವಾ ಕಿರಿಯರ ಜೊತೆಗೆ ಭಿನ್ನ ಅಭಿಪ್ರಾಯ ಬರೋದಾಗುತ್ತೆ. ಹಾಗೆ ಈ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ಯಾವುದೇ ಒಂದು ಆತುರ ನಿರ್ಧಾರ ತೆಗೆದುಕೋಬೇಡಿ. ಆತುರ ನಿರ್ಧಾರ ತೆಗೆದುಕೊಂಡು ಅದು ನಿಮಗೆ ನಷ್ಟ ಕಷ್ಟಕ್ಕೆ ಗುರಿ ಆಗ್ಬೋದಾಗಿದೆ. ಹಾಗೆ 13, 14ರಲ್ಲಿ ಇಂತಹ ವಿಚಾರವಾಗಿ ಸ್ವಲ್ಪ ಎಚ್ಚರ. ಬಳಿಕ 15, 16, 17, 15, 16, 17 ನಿಮಗೆ ಆರೋಗ್ಯ ವಿಚಾರ, ಮನಸ್ಥಿತಿ ವಿಚಾರ ಉತ್ತಮ ಇದೆ. ಹಣಕಾಸಿನ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬೋದು, ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಅನಪೇಕ್ಷಿತ ಖರ್ಚುಗಳು ಬರೋದು, ಅಥವಾ ಯಾವುದೇ ಒಂದು ರೀತಿಯಲ್ಲಿ ನೀವು ಹಣವನ್ನು ನೀವು ನಿಮ್ಮದೇ ತಪ್ಪಿನಿಂದ ಸ್ವಯಂಕೃತ ಅಪರಾಧಕ್ಕೆ ಹಣವಾಗಿ ಕಳೆದುಕೊಳ್ಳುವಂಥ ನಷ್ಟಘಾಟಿಗೆ ಒಳಗಾಗುವಂಥದ್ದು. ಆಮಿಷಕ್ಕೆ, ಸಂಚಿಗೆ ಎಲ್ಲ ಬರಿಯಾಗಿ ನೀವು ಆನ್ಲೈನಲ್ಲೋ ಆಫ್ಲೈನಲ್ಲೋ ಹಣಕಾಸನ್ನು ಕಳೆದುಕೊಳ್ಳುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. 15, 16, 17 ಈ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಬಳಿಕ 18, 19, 20, 21, 22 ನಿರಂತರವಾಗಿ ನಿಮಗೆ 5 ದಿನಗಳು ಅಂದರೆ 18, 19ರಲ್ಲಿ ಕರ್ಮಸ್ಥಾನದಲ್ಲಿಯೂ, 20, 21, 22 ಲಾಭಸ್ಥಾನದಲ್ಲಿಯೂ ಆ ಚಂದ್ರನ ವಿಶೇಷವಾದ ಅನುಗ್ರಹ ನಿಮಗೆ ಆಗುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಲಾಭ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ, ಉದ್ಯೋಗದಲ್ಲಿ ಮುನ್ನಡೆ ಇದೆ. ಶುಭ ಕಾರ್ಯಗಳಿಗೆ ಸಿದ್ಧತೆಗೆ ಓಡೋರಿಗೆ ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು, ಮದುವೆಯ ಮುಂಜಿ ಫಿಕ್ಸ್ ಆಗ್ಬೋದು. ಮದುವೆಗಾಗಿ ಅಥವಾ ಯಾರ್ಯಾರಿಗೆ ಕನ್ಯಾ ರಾಶಿ ಯಾರು ಮದುವೆಗೆ ಸಿದ್ಧರಾಗಿದ್ದರು ಅವರಿಗೆ ಮದುವೆ ಫಿಕ್ಸ್ ಆಗ್ಬೋದು, ಅಥವಾ ಯಾರ್ಯಾರು ಈ ಮಕರ ರಾಶಿಯವರು ಅವರ ಒಂದು ಮಕ್ಕಳಿಗೆ ಸಹ ಈಗ ಒಂದು ವಿವಾಹದ ಒಂದು ಯೋಗಗಳು ಕೂಡಿ ಬರುವಂಥದ್ದು. ಹಾಗಾಗಿ ಅನೇಕ ರೀತಿಯ ಶುಭಫಲಗಳು ನಿಮಗೆ 18ರಿಂದ 22ರವರೆಗೆ ಮನೆಯಲ್ಲಿಯೂ, ಜೊತೆಗೆ ಉದ್ಯೋಗದಲ್ಲಿಯೂ, ವ್ಯಾಪಾರದಲ್ಲಿಯೂ, ಆರೋಗ್ಯದಲ್ಲೂ ಭಾಳ ಉತ್ತಮ ಫಲ ಇದೆ. ಹಣಕಾಸಿನವರು ಭಾಳ ಚೆನ್ನಾಗಿರುವಂಥ ಶುಭ ದಿನಗಳಾಗಿವೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥ. ಜೊತೆಗೆ ಯಾವುದೇ ಪ್ರಮುಖ ಕೆಲಸ ಕಾರ್ಯಗಳು ಭೇಟಿಯಾಗುವಂಥದ್ದು, ಮೀಟಿಂಗ್ಗಳು ಅಥವಾ ಏನಾದರೂ ಕೊಡುಕೊಳ್ಳುವಿಕೆ, ಒಪ್ಪಂದ, ಸಹಿ, ರಿಜಿಸ್ಟ್ರೇಷನ್ ಎಲ್ಲ ಇದ್ದರೆ 20, ಈ 21, 22 ಈ 3 ದಿನಗಳಲ್ಲಿ ಮಾಡ್ಬೋದಾಗಿದೆ.
ಬಳಿಕ 23, 24 ಅಷ್ಟೇನು ಉತ್ತಮ ಇಲ್ಲ. 23, 24 ಸ್ವಲ್ಪ ನಷ್ಟ ಕಷ್ಟಗಳ ದಿನ, ಅನಿರೀಕ್ಷಿತ ನಷ್ಟಗಳಾಗ್ಬೋದು, ವ್ಯಾಪಾರ ವೃತ್ತಿಯಲ್ಲಿ ಸ್ವಲ್ಪ ಹಿನ್ನಡೆ ಆಗ್ಬೋದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪಡ್ಬೋದು, ಮಾತಿನ ಚಕಮಕಿ ಸಹ ಬರ್ಬೋದು. ಹಾಗಾಗಿ ತನುಮನ ಧನದ ವಿಚಾರವಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ 23, 24ರಲ್ಲಿ ಬೇಕಾಗುತ್ತೆ. ಬೆಳಗ್ಗೆ 25, 26 ನಿಮ್ಮ ಪಾಲಿಗೆ ಉತ್ತಮ ದಿನ. 25, 26ರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಆರೋಗ್ಯವು ಸಹ ಉತ್ತಮವಾಗಿರುತ್ತೆ, ಮನಸ್ಥಿತಿಯು ಉತ್ತಮವಾಗಿರುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಸಹ ಅನೇಕ ಅವಕಾಶಗಳು ಬರ್ಬೋದಾಗಿದೆ. ದೂರ ಪ್ರಯಾಣ ಮಾಡುವಂಥ, ಪ್ರವಾಸ ಹೋಗುವಂಥ ಅವಕಾಶ ಒದಗಿ ಬರಲಿದೆ. ಬಳಿಕ ಕೊನೆಯ 2 ದಿನಗಳು ಅಷ್ಟೇನು ಉತ್ತಮ ಇಲ್ಲ. 27, 28 ಫೆಬ್ರವರಿಯ ಕೊನೆಯ 2 ದಿನಗಳು ನಿಮಗೆ ಸ್ವಲ್ಪ ನಷ್ಟ ಕಷ್ಟಗಳನ್ನು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರನ್ನು, ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಉಲ್ಬಣ ಆಗೋದಾಗಲಿ, ಜೊತೆಗೆ ಯಾವುದಾದ್ರು ಕೆಲಸ ಕಾರ್ಯಗಳು ಹಿನ್ನಡೆ ಬರುವಂಥದ್ದಾಗಲಿ, ಶತ್ರುಗಳಿಂದ ಏನಾದರೂ ನಿಮಗೆ ಭೀತಿ ತೊಂದರೆಗಳು ಬರುವಂಥದ್ದೆಲ್ಲ ಆಗುತ್ತೆ. ಜೊತೆಗೆ ಸರ್ಕಾರ, ಕೋರ್ಟ್ ಕಚೇರಿ ಕೆಲಸಗಳು ಸ್ವಲ್ಪ ಹಿನ್ನಡೆ ಆಗುವಂಥದ್ದು. ಈ ರೀತಿ ಅಷ್ಟೊಂದು ಉತ್ತಮವಾದ ಪರಿಣಾಮಗಳು 27, 28ರಲ್ಲಿ ಬರೋದಿಲ್ಲ. ಇವೆಲ್ಲವೂ ಆ ಚಂದ್ರನ ಚಲನೆಗೆ ಅನುಗುಣವಾಗಿ ಬೇರೆ ಬೇರೆ ದಿನಾಂಕಗಳು ನಿಮಗೆ ಯಾವ ರೀತಿ ಫಲ ಬರುತ್ತೆ, ಯಾವ ದಿನಾಂಕ ಉತ್ತಮ ಇದೆ, ಯಾವ ದಿನಾಂಕಗಳಲ್ಲಿ ಯಾವ ಎಚ್ಚರಿಕೆಯನ್ನು ಗಮನಿಸಬೇಕು ಅನ್ನೋದರ ಒಂದು ಸಂಕ್ಷಿಪ್ತವಾದ ನೋಟವನ್ನು ಹೇಳಿದ್ದೇನೆ ಫೆಬ್ರವರಿ ತಿಂಗಳಲ್ಲಿ ಮಕರ ರಾಶಿಗೆ. ಇನ್ನು ಮಕರ ರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ಅಲ್ಲಿ ವಿಶೇಷವಾಗಿ ಗುರುವಿನ ಅನುಗ್ರಹ ನಿಮಗೆ ಮೇ 14ರವರೆಗೆ ಇರುತ್ತೆ. ಮೇ ಪರಿವರ್ತನೆ ಹೋಗಲಿ, ಗುರುವಿನ ಪರಿವರ್ತನೆ ಆಗೋದು ಮೇ ತಿಂಗಳು 14ಕ್ಕೆ. ಹಾಗಾಗಿ ಅಲ್ಲಿವರೆಗೂ ನಿಮಗೆ ಗುರುಬಲ ಅಂತ ಇದ್ದೇ ಇರುತ್ತೆ. ಹಾಗಾಗಿ ನೀವು ಎಲ್ಲೋ ಅಥವಾ ಹಳದಿ ಬಣ್ಣವನ್ನು ಈ ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ 3 ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಅದೇ ರೀತಿ ಶುಕ್ರನ ಅನುಗ್ರಹ ಈ ತಿಂಗಳ ಪೂರ್ತಿ ನಿಮಗೆ ಬಹಳ ಅತ್ಯುತ್ತಮವಾಗಿರುತ್ತೆ. ಉಚ್ಚ ಸ್ಥಾನದಲ್ಲಿರುವಂಥ ಶುಕ್ರನು ನಿಮಗೆ ಧನ ಕನಕಗಳಿಗೆ, ಸೌಭಾಗ್ಯಗಳಿಗೆ ಕಾರಕನಾಗಿದ್ದಾನೆ. ಆತನ ವರ್ಣವಾದ ಬಿಳಿ ಬಣ್ಣ ಮತ್ತು ಸಂಖ್ಯೆ 6 ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಹಾಗೆಯೇ ರಾಹು ನಿಮಗೆ ತಿಂಗಳ ಪೂರ್ತಿ ಅತ್ಯುತ್ತಮವಾದ ಸ್ಥಾನದಲ್ಲಿ ಅದು ಲಾಭವನ್ನು ಯಶವನ್ನು ಕೊಡ್ತಾ ಇರ್ತಾನೆ. ಹಾಗೆ ರಾಹುವಿನ ಸಂಕೇತವಾದ ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆ 4 ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಇನ್ನು ಮಂಗಳನ ವಿಶೇಷವಾದ ಅನುಗ್ರಹ ನಿಮಗೆ ಆತನು ವಕ್ರಿಯಾಗಿದ್ದರೂ ಆತನು ಕೊಡ್ತಾ ಇರ್ತಾನೆ. ಅದರಲ್ಲೂ ಆರಂಭದಲ್ಲಿ ವಕ್ರಿ ಇದ್ದಾಗ ನೀವು ಬಣ್ಣವನ್ನು ಬಳಸಬೇಕಿಲ್ಲ. ಆದರೆ 24ರಿಂದ ಆ ಮಂಗಳನ ವಿಶೇಷವಾದ ಅನುಗ್ರಹ ನಿಮಗೆ ಬರ್ತಾ ಇರುತ್ತೆ. ಆವಾಗ ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಸಂಖ್ಯೆ 9 ನೀವು ಬಳಸ್ಕೊಳ್ಬೋದಾಗಿದೆ. ಇನ್ನು ಚಂದ್ರ ಅನುಗ್ರಹವಂಥ ಡೇಟ್ಗಳನ್ನ ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಸುಮಾರು 14 ದಿನಾಂಕಗಳು ನಿಮಗೆ ಚಂದ್ರ ಅನುಗ್ರಹವಂಥ ಡೇಟ್ಗಳು ಬಂದಿವೆ. ಆ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2 ಆ ಕಾಲದಲ್ಲಿ ಬಳಸ್ಬೋದಾಗಿದೆ. ಇವೆಲ್ಲವೂ ನಿಮಗೆ ಆ ಗ್ರಹ ಅನುಕೂಲ ಇರುವಂಥ ಒಂದು ಪರಿಸ್ಥಿತಿಯ ವಿಶೇಷವಾದ ಒಂದು ವಿಶ್ಲೇಷಣೆ ಮಾಡಿದ್ದೇನೆ. ಇನ್ನು ಈ ಗ್ರಹಗಳ ದೋಷ ಸ್ವಲ್ಪ ಇರುತ್ತೆ. ಉದಾಹರಣೆಗೆ ಅಲ್ಲಿ ನಿಮಗೆ ರವಿ ಸ್ವಲ್ಪ ಅಷ್ಟೊಂದು ಪೂರಕವಾಗಿರೋದಿಲ್ಲ, ಬುಧನು ಮಧ್ಯದಲ್ಲಿ ಸ್ವಲ್ಪ ಅಷ್ಟೊಂದು ಪೂರಕವಾಗಿರೋದಿಲ್ಲ, ಶನಿ ಮಹಾರಾಜರು ನಿಮಗೆ ಅಷ್ಟೊಂದು ಉತ್ತಮ ಸ್ಥಿತಿಯಲ್ಲಿ ಈಗ ಇರೋದಿಲ್ಲ ಸದ್ಯಕ್ಕೆ. ಮುಂದೆ ಅವರು ಉತ್ತಮ ಸ್ಥಿತಿಗೆ ಬರ್ತಾರೆ. ಅದನ್ನೇ ಕೇತುವಿನ ಒಂದು ನಿಮಗೆ ಅಷ್ಟೊಂದು ದೃಷ್ಟಿ ಉತ್ತಮ ಆಗಿರೋದಿಲ್ಲ. ಅವೆಲ್ಲ ದೋಷ ನಿವಾರಣೆಗೆ ನೀವು ಗಣೇಶ, ಈಶ್ವರ ಅಥವಾ ಶಿವನ ಭಕ್ತಿ ಮಾಡೋದು, ಅಮ್ಮನವರು ಅಥವಾ ಪಾರ್ವತಿ ದೇವಿ ಭಕ್ತಿ ಮಾಡೋದು, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿ, ಶನಿ ಮಹಾತ್ಮರ ಭಕ್ತಿ ಅಥವಾ ನವಗ್ರಹಗಳ ಸ್ತೋತ್ರ, ಅರಳಿ ಮರ ಪ್ರದಕ್ಷಿಣೆ, ದಾನ ಧರ್ಮ, ಶನಿವಾರದಂದು ದೇವಾಲಯಗಳ ಸಂದರ್ಶನ ಇತ್ಯಾದಿಗಳನ್ನು ಮಾಡೋದರ ಮೂಲಕ ನಿಮಗೆ ಇರತಕ್ಕಂಥ ಗ್ರಹ ದೋಷವನ್ನು ಕಳೆದುಕೊಳ್ಳಬಹುದಾಗಿದೆ. ಹಾಗಾಗಿ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಅದೃಷ್ಟವು, ಸುಖವು, ಶಾಂತಿಯು, ನೆಮ್ಮದಿಯು ದೊರಲಿದೆ. ಸಾಡೆ ಸಾತಿಯ ಪರಿಣಾಮ ಒಂದೊಂದಾಗಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರ್ತಾ ಇದೆ. ಅದರ ಒಂದು ಪೂರ್ವ ಸೂಚನೆಯಾಗಿ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಗುರು ಶುಕ್ರರ ವಿಶೇಷವಾದ ಬೆಂಬಲಗಳು ನಿಮಗೆ ಸಹಾಯಕ್ಕೆ ಬರ್ತಾ ಇದೆ. ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಎಲ್ಲ ನಿಮ್ಮ ಒಂದು ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.